ಆಗಲಿಲ್ಲ. ಹಾಸ್ಪಿಟಲಿಂದ ಕಾಲ್ ಇತ್ತು, ನಿಮಗೆ ಊತ ಬರೋ ಚಾನ್ಸಸ್ ಇರ್ತದೆ.
ಎಲ್ಲ ಸ್ಟಾರ್ಟ್ ಆಗಿತ್ತು. ಸಂಜೆ ನಮ್ಮ ಮನೆಯವರು ಮೇಲ್ಗಡೆನೆ ಇದ್ದ ಆಟ. ಹಲೋ ಸ್ನೇಹಿತರೆ, welcome back to my channel. ಗುರುವಾರದ ವ್ಲಾಗ್ ಇದು. ಬೆಳಿಗ್ಗೆನೆ ನಾನು ದೇವ್ರ ಮನೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆಗೆ ರೆಡಿ ಮಾಡಿ ಬಿಟ್ಟು ಬಂದು ಇಲ್ಲಿ ನಾನು ಶೀರಾ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವೀಟ್ ಮಾಡಿ ದೇವರಿಗೆ ನೈವೇದ್ಯ ಮಾಡೋಣ ಅಂತ. ತುಂಬಾ ಜನ ಜಾನ್ವರಿ 14ಕ್ಕೆ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡಿದ್ದಾರೆ. ಇನ್ನ ತುಂಬಾ ಜನ 15ಕ್ಕೆ ಆಚರಣೆ ಮಾಡಿದ್ದಾರೆ. ಇಲ್ಲೆಲ್ಲಾನು ನಮ್ಮ ಮನೆಯಲ್ಲೆಲ್ಲ 14ಕ್ಕೆ ಆಚರಣೆ ಮಾಡಿದ್ರು. ನಾನು ನಿನ್ನೆ ದಿನ ಏನು ಕೂಡ ಮಾಡಿರ್ಲಿಲ್ಲ. ಹಂಗಾಗಿ ಇವತ್ತು ಬೆಳಿಗ್ಗೆನೆ ಸ್ವಲ್ಪ ಎಳ್ಳು ಬೆಲ್ಲ ಎಲ್ಲ ಇಟ್ಬಿಟ್ಟು ಸ್ವಲ್ಪ ಸ್ವೀಟ್ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡೋಣ ಅಂತ ಇಲ್ಲಿ ನಾನು ಶೀರಾ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಶೀರಾ ಕೂಡ ರೆಡಿ ಮಾಡ್ಕೊಂಡೆ ನಾನು. ಇವಾಗ ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿನ್ಬೇಕು.
ಗಂಟೆ 10:45. ಬೆಳಿಗ್ಗೆಯಿಂದ ರನ್ನಿಂಗ್ ಮಾಡ್ತಾ ಇದ್ದೀನಿ ಕೆಲಸಗಳು ಮುಗಿಸೋದಕ್ಕೆ ಆಯ್ತಾ. ಎಷ್ಟೇ ಕೆಲಸಗಳು ಮುಗಿಸಿ ಅಡುಗೆ ಮಾಡಿಟ್ಟು ಹೋಗ್ಬೇಕು ಅಂದ್ರೂ ಆಗಲಿಲ್ಲ. ಹಾಸ್ಪಿಟಲಿಂದ ಕಾಲ್ ಇತ್ತು, ಸ್ವಲ್ಪ ಜನ ಕಡಿಮೆ ಇದ್ದಾರೆ, ಬೇಗ ಬರ್ರಿ ಅಂತ. ಏನಕ್ಕೆ ಅಂತಂದರೆ ಈಗಾಗಲೇ ವಿಡಿಯೋ ಟೈಟಲ್ ನೋಡ್ತಾ ಇದ್ದಾಗಲೇ ನಿಮಗೆ ಗೊತ್ತಾಗಿರ್ತದೆ. ಕಳೆದ ವ್ಲಾಗಲ್ಲೂ ಕೂಡ ನಾನು ಅಪ್ಡೇಟ್ ಮಾಡಿದ್ದೆ, ಹಲ್ಲನ್ನು ರೂಟ್ ಕೆನಲ್ ಮಾಡಿಸೋದಕ್ಕೆ ಹೋಗಬೇಕು ಅಂತ. ಸಾಕಷ್ಟು ಜನ ಅವರವರ ಅಭಿಪ್ರಾಯ, ಅವರವರ ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡಿದ್ದಾರೆ. ಅದ್ರ ಬಗ್ಗೆ ಎಲ್ಲ ನಾನು ಆಮೇಲೆ ಮಾತಾಡ್ತೀನಿ ಆಯ್ತಾ. ಇವಾಗ ಮಾತಾಡ್ತಾ ಇದ್ರೆ ಲೇಟ್ ಆಗ್ತದೆ, ಹಾಗಾಗಿ ಇವಾಗ ಹೊರಟೆ ಸ್ನೇಹಿತರೆ. ಯಾಕೆ ಅಡುಗೆ ಮಾಡೋದಕ್ಕಾಗಲಿಲ್ಲ ಅಂದರೆ, ಕೆಲವೊಮ್ಮೆ ನಾವು ಏನಾದರೂ ಕೆಲಸಗಳನ್ನ ಒಪ್ಕೊಂಡಾಗ, ಅಂದರೆ ಅವ್ರಿಗೆ ಅರ್ಜೆಂಟ್ ಇದ್ದಾಗ ನಾವು ಇಲ್ಲ ಆಗೋದಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಇವತ್ತು ಕೂಡ ಹಾಗೆ ಆಯಿತು. ವಿಜಯತೆ ಬ್ಲೌಸ್ ಕೊಡಬೇಕು ಬೇಗನೆ ಅಂತ ಹೇಳಿದ್ರು. ಇನ್ನೇನು ಮಾಡೋದು, ಬ್ಲೌಸ್ ಕೈ ಹೊಲಿಗೆಲ್ಲ ಮಾಡಿ ಕೊಟ್ಟು, ಬಟ್ಟೆ ಒಂದಿಷ್ಟಿತ್ತು, ಪಾತ್ರೆ ಒಂದಿಷ್ಟಿತ್ತು ಅಲ್ವಾ ರೀ. ಒಂದಿಷ್ಟು ಕಮಿಟ್ಮೆಂಟ್ ನಾವು ಒಪ್ಕೊಂಡಾಗ ಕೆಲಸಗಳನ್ನ ಮಾಡಲೇಬೇಕು. ಇನ್ನು ಒಂದೆರಡು ಕೆಲಸಗಳಿತ್ತು ನಂದು, ಇನ್ಸ್ಟಾಗ್ರಾಮ್ಗೆ ವಿಡಿಯೋಸ್ ಮಾಡಬೇಕಿತ್ತು, ಆಗಲಿಲ್ಲ. ಇವಾಗ ಹೋಗಿ ಬಂದು ನನ್ನ ಪರಿಸ್ಥಿತಿ ಹೇಗಿರ್ತದೆ ಗೊತ್ತಿಲ್ಲ. ನಂತರ ಇನ್ಸ್ಟಾಗ್ರಾಮ್ಗೂ ಕೂಡ ಒಂದು ವಿಡಿಯೋ ಮಾಡ್ಕೊಳ್ಬೇಕು, ಪಾರ್ಸಲ್ ಇದೆ ಅಲ್ವಾ ರೀ. ಬನ್ನಿ, ಫ್ರಿಜ್ ಇಲ್ಲ.
ಆಸ್ಪತ್ರೆಗೆ ಹೋಗಿ ಬಂದು ನಾನು ಅಡ್ಗೆ ಕೆಲಸ ಮುಗಿಸಿ ಒಂದೆರಡು ಸೀರೆಗೆ ಫಾಲ್ ಹಚ್ತಾ ಕುಂತಿದ್ದೆ. ನನ್ಗೆ ಇಂಜೆಕ್ಷನ್ ಕೊಟ್ಟಿದ್ರಿಂದ ನೋವು ಅಂತ ಅನ್ಸ್ತಾ ಇರ್ಲಿಲ್ಲ. ಇಂಜೆಕ್ಷನ್ ಪವರ್ ಇಳಿದು ಹೋಗುವಷ್ಟರಲ್ಲಿ ಬೇಗನೆ ಕೆಲಸ ಮುಗಿಸ್ಕೊಳ್ಬೇಕು ಅಂತ ಬೇಗ ಬೇಗನೆ ಕೆಲಸ ಮುಗಿಸ್ತಾ ಇದ್ದೆ.
ಮಧ್ಯಾಹ್ನ 2:20, ಊಟ ಮುಗಿಸಿ ಇವಾಗ ಸಿಗ್ತಾ ಇದ್ದೀನಿ ಸ್ನೇಹಿತರೆ. ಹೋಗುವಾಗ ಮತ್ತೆ ಏನು ವಿಡಿಯೋ ಮಾಡಲಿಲ್ಲ, ಬರುವಾಗಲೂ ಕೂಡ ಏನು ವಿಡಿಯೋ ಮಾಡಲಿಲ್ಲ. ಇವತ್ತು ಹಾಸ್ಪಿಟಲ್ಗೆ ಹೋಗಿ ಬರುವಾಗ, ಅಂದರೆ ಹೋಗುವಾಗ ಕಾಲ್ ಮಾಡ್ತಾ ಇದ್ರು, ಡಾಕ್ಟರ್ಸ್ ಎಲ್ಲ ಬಂದಿದ್ದಾರೆ ಬರ್ರಿ ಅಂತ ಹೇಳಿಬಿಟ್ಟು ಕಾಲ್ ಮಾಡ್ತಾ ಇದ್ರು ಸಿಸ್ಟರ್. ಹಾಗಾಗಿ ಅಂದರೆ ಅಪಾಯಿಂಟ್ಮೆಂಟ್ ತಗೊಂಡಿದ್ರಲ್ವಾ ಮುಂಚೆನೆ, ಹಾಗಾಗಿ ಕಾಲ್ ಮಾಡ್ತಾ ಇದ್ರು. ಬೇಗನೆ ಹೋದ್ವಿ ಆಯ್ತಾ. ತುಂಬಾ ಜನ ಕಳೆದ ವ್ಲಾಗನ್ನು ನೋಡ್ಬಿಟ್ಟು ನನಗೆ ಕೇಳಿದ್ರು, ಯಾವ ಡಾಕ್ಟರ್ ಹತ್ರ ಹೋಗಿದ್ರಿ ವಿದ್ಯಾ ಅವರೇ ಅಂತ.
ರೀ ಯಾವ ಡಾಕ್ಟರು? ನಾಗರಾಜ್ ಎಸ್ ಬೋಸ್ಕೆ ಅಲ್ಲ, ಹೊನ್ನಾವರದಲ್ಲಿ ಫೇಮಸ್ ಇದ್ದಾರೆ ಆಯ್ತಾ ಡಾಕ್ಟರ್ ಬಂದು. ಇನ್ನ ಒಂದೇನಂತಂದ್ರೆ ಹಾಸ್ಪಿಟಲ್ಗೆ ಹೋಗಿ ಬಂದ ನಂತರ ಮತ್ತೆ ನಾನು ಯಾಕೆ ವಿಡಿಯೋ ಮಾಡ್ಲಿಲ್ಲ ಅಂತಂದ್ರೆ ಸೀರೆಗಳಿತ್ತು. ಸೀರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಂದ್ರೆ ನಮ್ಗೇನಿಲ್ಲಿ ಇಂಜೆಕ್ಷನ್ ಕೊಟ್ಟಿರ್ತಾರಲ್ವಾ, ಈ ಅನಸ್ತೀಶಿಯಾ ಏನೋ ಕೊಟ್ಟಿರ್ತಾರೆ ಹಲ್ಲೆಲ್ಲ ಇದ್ ಮಾಡುವಾಗ, ರೂಟ್ ಕೆನಲ್ ಮಾಡುವಾಗ ಅದ್ರದ್ದು ಪವರ್ ಇಳಿದು ಹೋಗುವಷ್ಟರಲ್ಲಿ ವಿಜಯತೆದ ಒಂದ್ ಎರಡು ಸೀರೆ ಇತ್ತು, ಅದು ಕೈಯೊಳಗೆ ಮಾಡ್ಕೊಡ್ಬೇಕಂತ ಅರ್ಜೆಂಟ್ ಅಲ್ಲಿ ಇದ್ದೆ. ಹಂಗಾಗಿ ಊಟ ಮುಗಿಸಿ ಇವಾಗ ಸಿಗ್ತಾ ಇದ್ದೀನಿ. ಇನ್ನ ಒಂದು ಇಬ್ರು ಮೂರ್ ಜನ ನನ್ಗೆ ಕಾಮೆಂಟ್ ಹಾಕಿದ್ರು, ವಿದ್ಯಾ ಅವರೇ ನಮಗೂ ಕೂಡ ರೂಟ್ ಕೆನಲ್ ಮಾಡಿ ಕ್ಯಾಪ್ ಹಾಕ್ಸಿದ್ವಿ, ಮತ್ತೆ ಅದು ಪೇನ್ ಬಂತು, ರಿಟರ್ನ್ ಮತ್ತೆ ಮಾಡಿದ್ರು ಅಂತೆಲ್ಲ ಹೇಳ್ತಾ ಇದ್ರು. ಒಂದೇನಂತಂದ್ರೆ ನನ್ನ ಪ್ರಕಾರ ಡಾಕ್ಟರ್ ಮೇಲೆ ಕೂಡ ಡಿಪೆಂಡ್ ಆಗಿರ್ತದ ಆಯ್ತಾ. ಅಂದ್ರೆ ಡಾಕ್ಟರ್ ಈ ರೂಟ್ ಕೆನಲ್ ಸರಿಯಾಗಿ ಮಾಡಿದ್ರೆ ಮತ್ತೆ ಪೇನ್ ಬರ್ಲಿಕ್ಕಿಲ್ಲ ನನ್ನ ಅನಿಸಿಕೆ. ನಾನು ಕೂಡ ತುಂಬಾ ಕಡೆ ವಿಚಾರಿಸಿದ ಪ್ರಕಾರ ಹಂಗೇನೆ. ಇನ್ನ ಒಂದು 2-3 ಕಾಮೆಂಟ್ ಬಂದಿತ್ತು, ನಿಮ್ಗೆ ರೂಟ್ ಕೆನಲ್ ಎಲ್ಲ ಆಗಿದ ನಂತರ ಅದ್ರದ್ದು ಪ್ರೈಸ್ ಹೇಳಿ ವಿದ್ಯಾ ಅವರೇ, ನಮಗೂ ಹೆಲ್ಪ್ ಆಗ್ತದೆ ಅಂತ. ನನ್ಗೆ ಇವತ್ತು 2000 ರುಪೀಸ್ ತಗೊಂಡ್ರು. ರೀಸನ್ ಕೇಳೋದಾದ್ರೆ ನನ್ಗೆ ಪೂರ್ತಿ ರೂಟ್ ಕೆನಲ್ ಮುಗ್ದಿಲ್ಲ. ಪೂರ್ತಿ ಯಾಕೆ ಮುಗ್ದಿಲ್ಲ ಅಂತಂದ್ರೆ ಸ್ವಲ್ಪ ಇನ್ಫೆಕ್ಷನ್ ಆಗಿತ್ತು ಅಂತ ಪೂರ್ತಿ ರೂಟ್ ಕೆನಲ್ ಮುಗಿಸಿಲ್ಲ ಇವತ್ತು. ಸ್ವಲ್ಪ ಅಂದ್ರೆ ಅವ್ರು ಹೇಳಿದ್ದಾರೆ ಪೂರ್ತಿ ಮುಗ್ದಿಲ್ಲ ರೂಟ್ ಕೆನಲ್ ಅಂತ 2000 ರುಪೀಸ್ ಬಿಲ್ ಮಾಡಿದ್ರು. ಇನ್ನು ಮೆಡಿಕಲ್ ಬಿಲ್ ಬೇರೆ ಆಯ್ತು, ಅಲ್ಲಿ 200 to 300 rupees ಆಯ್ತು. ಲಾಸ್ಟ್ ಟೈಮ್ ಹೋದಾಗ್ಲೂ ಅಷ್ಟೇನೆ ಡಾಕ್ಟರ್ ಬಿಲ್ಲು ಮತ್ತೆ ಮೆಡಿಕಲ್ ಬಿಲ್ಲು ಸೇರಿ 500 ರುಪೀಸ್ ಆಗಿತ್ತು. ಟೋಟಲ್ ಇಲ್ಲಿವರೆಗೂ ನನಗೆ 3000 ರುಪೀಸ್ ಆಯ್ತು. ಇನ್ನ ಬೇಕಾಗಬಹುದು ನನ್ನ ಅನಿಸಿಕೆಯಲ್ಲಿ, ಇನ್ನ ಒಂದು 2000 ರುಪೀಸ್ ಬೇಕಾಗ್ಬಹುದು. ಏನಕ್ಕೆ ಅಂತಂದ್ರೆ ಬರೀ ರೂಟ್ ಕೆನಲ್ಗೆ ಆಯ್ತಾ, ಫುಲ್ ಮುಗ್ದಿಲ್ಲ ಅಲ್ವಾ, ಇನ್ನ ಒಂದು 15 ಡೇಸ್ ಬಿಟ್ಟು ಬರ್ರಿ ಅಂತ ಹೇಳಿದ್ದಾರೆ. ಇವಾಗ ನಿಮ್ಗೆ ಊತ ಬರೋ ಚಾನ್ಸಸ್ ಇರ್ತದೆ, ನಾಳೆ ಪೇನ್ ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ, ಆ ಥರ ಎಲ್ಲ ಜಾಸ್ತಿ ಆಯ್ತು ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ ಅಂತಂದ್ರೆ ಬರ್ರಿ ಅಂತ ಹೇಳಿದ್ದಾರೆ. ಇವಿಷ್ಟು. ಇನ್ನ ನೆಕ್ಸ್ಟ್ ಹೋಗ್ಬೇಕು, ನೋಡ್ಬೇಕು, ಹೋದಾಗ ಅಪ್ಡೇಟ್ ಕೊಡ್ತೀನಿ ಆಯ್ತಾ. ಇನ್ನ ಒಂದೇನಂತಂದ್ರೆ ನಾನು ಹಂಗೂನು ಕೇಳಿದೆ, ಅಂದ್ರೆ ನನ್ಗೇನ್ ಪೂರ್ತಿ ಹಲ್ಲು ಹೋಗಿರ್ಲಿಲ್ಲ, ಸ್ವಲ್ಪ ಹೋಗಿದ್ದಾಗಿತ್ತಲ್ವಾ. ಅಂದ್ರೆ ನಮಗ್ ಗೊತ್ತಾಗೋದಿಲ್ಲ ಒಳಗಡೆ ಇನ್ಫೆಕ್ಷನ್ ಆಗಿದೆಯೋ ಇಲ್ವೋ ಅಂತ, ಯಾರಿಗೂ ಗೊತ್ತಾಗೋದಿಲ್ಲ, ಈ ಡಾಕ್ಟರ್ಸ್ಗೆ ಮಾತ್ರ ಗೊತ್ತಾಗುವಂಥದ್ದು. ಇನ್ನ ಒಂದೇನಂತಂದ್ರೆ ನಾನು ಹಂಗೂನು ಕೇಳಿದೆ, ಸರ್ ಹಲ್ಲು ತೆಗಿಸ್ಬಿಡೋದೇ ಬೆಸ್ಟ್ ಅಲ್ವಾ ರೂಟ್ ಕೆನಲ್ಗಿಂತಲೂ ಅಂತ. ಆವಾಗ ಹೇಳಿದ್ರು, ನಿಮ್ಗೆ ಈ ಮೆಡ್ಲ್ ಹಲ್ಲಾಗಿರೋದ್ರಿಂದ ನಿಮ್ಗೆ ತಿನ್ನೋದಕ್ಕೆಲ್ಲ ಈ ಹಲ್ಲೇ ಬೇಕಾಗ್ತದೆ ಅಮ್ಮ, ಇವಾಗ ಅದನ್ನೇ ತೆಗಿಸಿದ್ರೆ ಹೇಗಿರ್ತೀರಿ ಅಂತ. ಇನ್ನ ಒಂದ್ ಹಲ್ಲಿದೆ, ಅದನ್ನು ಕೂಡ ರೂಟ್ ಕೆನಲ್ ಮಾಡಿ ಅಂತ ಹೇಳಿದ್ದಾರೆ. ನನ್ಗೆ ಯಾವ ಹಲ್ ಪೇನ್ ಇದೆಯೋ ಅದನ್ನ ಮಾತ್ರ ಸದ್ಯಕ್ಕೆ ಮಾಡಿಸ್ಕೊಳ್ತೀನಿ ಸರ್, ಇನ್ನ ಒಂದ್ ಹಲ್ಲನ್ನ ಸ್ವಲ್ಪ ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಹೇಳಿದೀನಿ. ಏನಕ್ಕೆ ಅಂತಂದ್ರೆ ಇದು ಮುಗಿಯೋ ಕತೆ ಅಲ್ಲ, ಮತ್ತೆ ಮತ್ತೆ ಹೋಗ್ತಾ ಇರ್ಬೇಕಾಗ್ತದೆ, ಹೋಗ್ತಾ ಇರ್ಬೇಕಾಗ್ತದೆ. ಹಂಗಾಗಿ ಹಂಗೆ ವೀವರ್ಸ್ ಒಬ್ರು ನನ್ಗೆ ಸಜೆಸ್ಟ್ ಕೂಡ ಮಾಡಿದ್ರು, ವೇದಕಾಂತಿ ಟೂತ್ ಪೇಸ್ಟ್ ಅನ್ನ ತಂದು ನೋಡಿ ಅಂತ. ತರ್ಸ್ಕೊಳ್ಬೇಕು ಇವಾಗ ವೇದಕಾಂತಿ ಟೂತ್ ಪೇಸ್ಟ್. ಬೆಳಿಗ್ಗೆ ರಾತ್ರಿ ಎರಡು ಹೊತ್ತು ಕೂಡ ಬ್ರಷ್ ಮಾಡುವಂತಹ ಅಭ್ಯಾಸ ಮಾಡ್ಕೊಳ್ಬೇಕು. ರಾತ್ರಿ ಹೊತ್ತು ಬ್ರಷ್ ಮಾಡಿದ ನಂತರ ಮತ್ತೆ ಏನು ತಿನ್ನಬಾರ್ದು, ಫ್ರೂಟ್ಸ್ ಆಗ್ಲಿ ಏನು ತಿನ್ನಬಾರ್ದು.
ನನ್ಗನ್ಸೋ ಪ್ರಕಾರ ಏನನ್ನು ತಿನ್ನಬಾರ್ದು ಈ ಥರ. ಇನ್ನ ನನಗೆ ಇತ್ತೀಚೆಗೆ ತುಂಬ ಅನಿಸ್ತಾ ಇತ್ತು, ನನಗೆ ಯಾವ ಕಡೆನೂ ಕೂಡ ಅಗದು ತಿನ್ನೋದಕ್ಕಾಗ್ತಾ ಇರ್ಲಿಲ್ಲ ಅಲ್ವಾ, ಆವಾಗ ನನ್ಗೆ ಅನಿಸ್ತಾ ಇತ್ತು ಬಂಗಾರ ದುಡ್ಡು ಇದ್ದವರು ಮಾತ್ರ ಶ್ರೀಮಂತರಲ್ಲ, ಅಂದ್ರೆ ಆರೋಗ್ಯವಾಗಿದ್ದೀರಾ ನೀವು, ನಿಮ್ಮಂತಹ ಶ್ರೀಮಂತರು ಇನ್ಯಾರೂ ಇಲ್ಲ, ಅದನ್ನ ನೆನ್ಪಿಟ್ಕೊಳ್ಳಿ. ಅಂದ್ರೆ ನನ್ಗೆ ಅನಿಸ್ತಾ ಇತ್ತು ಇದೇ ತರ ನಾವು ತುಂಬಾ ಜೀವನದ ಹಿಂದೆ ಓಡ್ತಾ ಇರ್ತೀವಿ ಓಡ್ತಾ ಇರ್ತೀವಿ, ಅದಿಲ್ಲ ಇದಿಲ್ಲ ಅಂತ. ನನ್ಗೆ ಅಂದ್ರೆ ಈ ಹಲ್ಲು ಏನಿದೆ ಅಲ್ವಾ ತುಂಬಾ ಎಫೆಕ್ಟ್ ಮಾಡ್ತದೆ, ತಲೆನೋವು ಬರ್ತದೆ, ಈ ಕತ್ತ ಹತ್ರ ಈ ನರೆಲ್ಲ ಇರ್ತದಲ್ವ ಅದೆಲ್ಲ ನೋವು ಬರ್ತದೆ. ಎಷ್ಟರ ಮಟ್ಟಿಗೆ ಪೇನ್ ಇರ್ತದೆ ಅಂತಂದ್ರೆ ನನ್ನ ಜೀವನದಲ್ಲಿ ನಾನು ಯಾವತ್ತೂ ಕೂಡ ಹಲ್ಲು ನೋವನ್ನ ಅನುಭವಿಸಿರ್ಲಿಲ್ಲ. ಹಂಗಾಗಿ ನನ್ಗನ್ಸ್ತಾ ಇತ್ತು ಆರೋಗ್ಯವಾಗಿದ್ದವರೇನೆ ಶ್ರೀಮಂತರು. ಹಲ್ಲು, ಬಾಯಿ, ಕಣ್ಣು, ಕಿವಿ, ಮೂಗು, ಇನ್ನ ಕೈ ಕಾಲು ಎಲ್ಲ ಸರಿಯಾಗಿದ್ದವನೇ ಶ್ರೀಮಂತ ಅಂತ ನನ್ಗನ್ಸ್ತಾ ಇತ್ತು ಸ್ನೇಹಿತರೆ. ನಿಮ್ ಜೊತೆನೂ ಕೂಡ ಹೇಳ್ಕೊಳ್ಬೇಕು ಅಂತ ಅನಿಸ್ತು. ಈ ಬಾರಿ ಏನ್ ಮಾಡಿದ್ದೀನಿ ಅಂತಂದ್ರೆ ಊಟ ಮುಗ್ದಿದ್ದೇನೆ, ಅಂದ್ರೆ ಈ ಇಂಜೆಕ್ಷನ್ದು ಇನ್ನ ಹೋಗಿಲ್ಲ ನನ್ಗೆ, ಹಂಗೆ ಇದೆ. ಬೇಗ ಊಟ ಮುಗಿಸ್ಕೊಂಡು ಇವತ್ತು ಮೊಸರನ್ನ ತಿಂದ್ಬಿಟ್ಟೆ, ಹಂಗೆ ಮಾತ್ರೆ ಎಲ್ಲ ತಗೊಂಡಿದ್ದೀನಿ. ಪೇನ್ ಬಂದ್ರೆ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ, ಆ ಥರ ಪೇನ್ ಬರ್ತದೆ. ನೀವು ಕಾಸ್ಟ್ ಕೇಳಿದ್ರಿ, ನಾನು ಹೇಳಿದ್ದೀನಿ ನನ್ಗೆ ಇಷ್ಟ ಆಯ್ತು ಅಂತ. ಇವತ್ತು 2000 ರುಪೀಸ್ ಬಿಲ್ ಮಾಡಿದ್ದಾರೆ, ಮೆಡಿಕಲ್ ಬೇರೆ. ಇನ್ನ ನೋಡೋಣ ಮತ್ತೆ ಎಷ್ಟು ಬಿಲ್ ಮಾಡ್ತಾರೆ ಏನು ಅಂತ. ಇವಿಷ್ಟನ್ನ ಹೇಳ್ಬೇಕಿತ್ತು. ನಿಮ್ಮ ಕೆಲವೊಂದು ಕ್ವಶನ್ಗೂ ಕೂಡ ಆನ್ಸರ್ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಇನ್ನ ಒಂದು ಇಂಪಾರ್ಟೆಂಟ್ ಕ್ವಶನ್ ಏನಪ್ಪಾ ಅಂತಂದ್ರೆ, ನನ್ಗೆ ತುಂಬಾ ಜನ ಕೇಳಿದ್ರಿ ಮೃತಿಕೆ ಎಲ್ಲಿ ಸಿಗ್ತದೆ ವಿದ್ಯಾ ಅವರೇ, ಮಂತ್ರಾಲಯದಲ್ಲಿ ಎಲ್ಲಾ ಅಂಗಡಿಗಳಲ್ಲೂ ಸಿಗ್ತದ ಅಂತ ನೀವು ಕೇಳಿದ್ರಿ. ನಾನು ಮೃತಿಕೆ ತಂದಿದ್ದು ಅತ್ತೆ ಮಾವ ನಾವು ಅಕ್ಕ ಬಾವ ಅವ್ರು ಎಲ್ಲರೂ ಒಟ್ಟಿಗೆ ಹೋದಾಗ ತಂದಿದ್ದು. ಲಾಸ್ಟ್ ಇಯರ್ ನಾನು ಹೋದಾಗ ತಂದಿದ್ದಲ್ಲ ಮೃತಿಕೆನ. ರೀ ಎಲ್ಲಿ ಸಿಗ್ತದೆ? ಎಲ್ಲ ಕಡೆನೂ ಸಿಗ್ತದ ಮಂತ್ರಾಲಯದಲ್ಲಿ?
ನೆನಪಿಲ್ಲ.
ಅದು ಈ ತುಂಗಾ ತೀರಲ್ಲ ನದಿ, ಯಾವ ನದಿ?
ತುಂಗಭದ್ರಾ ನದಿ.
ತುಂಗಭದ್ರಾ ನದಿ ಇದೆ ಅಲ್ವಾ, ಅಲ್ಲಿಂದ ಅಂದ್ರೆ ದಾಟ್ಕೊಂಡಲ್ಲ ಹಿಂಗ ಅಡ್ಡಕ್ಕೊಂದು ಇದು ಹೋಗಿದಲ್ಲ, ಅಲ್ಲಿ ಯಾರ್ದೋ ಮನೆಯಲ್ಲಿ ಸಿಗ್ತದೆ ರೀ. ನೀವು ಯಾರನ್ನಾದ್ರೂ ವಿಚಾರಿಸಿ ಅಲ್ಲಿ ಹೋದಾಗ ಇಲ್ಲಿ ಮೃತಿಕೆ ಪ್ರಸಾದ ಎಲ್ಲಿ ಸಿಗ್ತದೆ ಅಂತ, ಅಲ್ಲಿ ಒಬ್ರು ಮನೆಯಲ್ಲಿ ಹಾ, ಯಾರಿಗಾದ್ರೂ ಗೊತ್ತಿದ್ರೆ ಕಾಮೆಂಟ್ ಮಾಡಿ.
ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ.
ನನ್ಗನ್ಸೋ ಪ್ರಕಾರ ನಾವು ಆ ನದಿಯಿಂದ ಸೀದಾ ಹಂಗೆ ನಡ್ಕೊಂಡು ಹೋಗಿದ್ವಿ, ಅಲ್ಲಿ ಒಂದು ಮನೆ ಇತ್ತು, ಮಾವ ಅವ್ರೇನೋ ಹೋಗಿ ತಗೊಂಡ್ ಬಂದಿದ್ರು ಆಯ್ತಾ. ನೀವು ಕೇಳಿದ್ರಿ ಮೃತಿಕೆ ಎಲ್ಲಿಂದ ತಂದಿದ್ರಿ ಅಂದ್ರೆ ಎಲ್ಲಾ ಕಡೆ ಸಿಗ್ತದ ವಿದ್ಯಾ ಅವರೇ, ನಾವು ಹೋಗ್ಬೇಕಂತಿದೀವಿ ಹೇಳಿ ಹೇಳಿ ಅಂತ. ಈ ತರ ಅಂದ್ರೆ ತುಂಬಾ ಜನ ಹೇಳ್ತಾರೆ ಮೃತಿಕೆ ಪ್ರಸಾದ ಕುಡಿಯೋದ್ರಿಂದ ನಮ್ಗಿರೋ ಆರೋಗ್ಯ ಸಮಸ್ಯೆ ಸರಿ ಹೋಗ್ತದೆ, ಅಂದ್ರೆ ಮೃತಿಕೆ ಪ್ರಸಾದ ಅಂದ್ರೆ ಪವಾಡನೆ ಮಾಡ್ತದೆ ಅಂತ. ಅಂದ್ರೆ ನೀವು ಈ ರಾಘವೇಂದ್ರ ಸ್ವಾಮಿದು ಸೀರಿಯಲ್ ಎಲ್ಲ ನೋಡಿದ್ರು ನಿಮ್ಗೆ ಗೊತ್ತಾಗ್ತದೆ ಅಲ್ವಾ ರೀ? ತುಂಬಾ ಜನ ಹೇಳ್ತಾರೆ. ನನ್ನ ಜೀವನದಲ್ಲೂ ಪವಾಡ ಆಗ್ಲಿ, ನಿಮ್ಗೆಲ್ಲ ನಾನೇ ಹೋಗಿ ಕೊರಿಯರ್ ಮಾಡ್ಬಿಡ್ತೀನಿ ಫ್ರೀಯಾಗಿ ಮೃತಿಕೆ ಪ್ರಸಾದನ ತರ್ಸ್ಕೊಂಡಾದ್ರೂ ಕೊರಿಯರ್ ಮಾಡ್ತೀನಿ ಆಯ್ತಾ.
ಇವಾಗ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೇಳಬೇಕು. ನಿನ್ನೆ ಹಬ್ಬ ಮಾಡಿರಲಿಲ್ಲ ನಾನು, ಇವತ್ತು ಮಾಡಿದ್ದೆ. ಈಗಾಗಲೇ ವಿಡಿಯೋಸನ್ನು ನೋಡಿರ್ತೀರಿ ಆಯಿತಾ.
ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ಹಾಗೆ ಸಂಜೆ ಕೆಲಸ ಎಲ್ಲ ಸ್ಟಾರ್ಟ್ ಆಗಿತ್ತು. ಸಂಜೆ ನಮ್ಮನೆಯವರು ಎಳ್ನೀರ್ ತಂದಿದ್ರು. ನನ್ಗೆ ಹೊಟ್ಟೆನಲ್ಲೆಲ್ಲ ಫುಲ್ ಉರಿ ಉರಿ ಅಂತ ಅನಿಸ್ತಾ ಇತ್ತು. ಮಾತ್ರೆ ತಿಂದಿದ್ದಕ್ಕೂ ಅದೇನೋ ಗೊತ್ತಿಲ್ಲ, ಹಂಗ ಅನಿಸ್ತಾ ಇತ್ತು. ಹಂಗಾಗಿ ಎಳ್ನೀರ್ ತಂದಿದ್ರು. ಇನ್ನ ಒಂದೇನಂತಂದ್ರೆ ಗುರುವಾರ ಬೇರೆ ಏನೂ ತಿನ್ನೋ ಹಾಗಿರ್ಲಿಲ್ಲ. ಅಂದ್ರೆ ಹೊರಗಡೆ ತಿಂಡಿ ಏನು ತಿನ್ನೋ ಹಾಗಿರ್ಲಿಲ್ಲ, ತಿನ್ನೋದಕ್ಕೂ ಕೂಡ ಆಗ್ತಾ ಇರ್ಲಿಲ್ಲ, ಬಾಯೇ ಓಪನ್ ಮಾಡೋದಕ್ ಆಗ್ತಾ ಇರ್ಲಿಲ್ಲ ನನ್ಗೆ, ಅಷ್ಟೊಂದು ಪೇನ್ ಇತ್ತು ಆಯ್ತಾ. ಪಾಪು ಹತ್ರ ಎಳ್ನೀರ್ ಕುಡಿ ಮಗ್ನೆ ಅಂತ ತುಂಬಾ ಒತ್ತಾಯ ಮಾಡ್ದೆ. ಚಿಕ್ಕಮ್ಮ ನಿನ್ಗೆ ಹಲ್ಲು ಇಂಜುರಿ ಆಗಿದೆ ಅಲ್ವಾ, ನೀನ್ ಕುಡಿ, ನನಗ್ ಒತ್ತಾಯ ಮಾಡ್ಬೇಡ ಅಂತ ಬೈತಾ ಇದ್ದ. ನಾನ್ ಹೊಟ್ಟೆ ತುಂಬಾ ತಿನ್ಕೊಂಡ್ ಬಂದಿದ್ದೀನಿ ಚಿಕ್ಕಮ್ಮ, ಸ್ನಾಕ್ಸ್ ತಿಂದಿದ್ದೀನಿ, ನನ್ಗ್ ಮಾತ್ರ ಬೇಡ ಅಂತ ಹೇಳ್ದ. ತುಂಬಾ ಒತ್ತಾಯ ಮಾಡ್ದೆ, ಬೇಡ ಅಂದ. ನಮ್ಮನೆಯವ್ರು ಅಲ್ಲೇ ಹೊರಗಡೆ ಕುಡ್ಕೊಂಡ್ ಬಂದಿದ್ರು ಎಳ್ನೀರನ್ನ, ಅವ್ರು ಕುಡ್ದು ನನ್ಗೊಂದ್ ಪಾರ್ಸಲ್ ತಂದಿದ್ದಾಗಿತ್ತು. ಪಾಪು ಆಟ ಆಡ್ತಾ ಇದ್ದ, ನಾನ್ ಎಳ್ನೀರ್ ಕುಡಿಯೋದಕ್ಕೆ ಕುತ್ಕೊಂಡೆ. ಪಾಪು ಇವತ್ತು ತುಂಬಾ ಹೊತ್ತು ಮೇಲ್ಗಡೆನೆ ಇದ್ದ, ಆಟ ಆಡ್ಕೊಂಡಿದ್ದ. ಅವ್ರ ಚಿಕ್ಕಪ್ಪ ಇದ್ರೆ ಅವನನ್ನ ಹಿಡಿಯೋದಕ್ಕೆ ಆಗೋದಿಲ್ಲ. ಇವತ್ತು ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ ನನ್ಗೆ. ಸಂಜೆ ಏನ್ ಮಾಡೋದು, ಚಪಾತಿ ಮಾಡಿದ್ರೆ ನನ್ನ ಹತ್ರ ಅಗ್ದು ತಿನ್ನೋದಕ್ಕಾಗೋದಿಲ್ಲ, ಏನ್ ಮಾಡೋದು ಅಂತ ವಿಚಾರ ಮಾಡ್ತಾ ಇದ್ದೆ. ನಮ್ಮನೆಯವರು ಉಪ್ಪಿಟ್ಟು ಮಾಡ್ಬಿಡು, ಹಂಗೆ ಸ್ವಲ್ಪ ತಿನ್ಬಹುದು ಅಂತ ಹೇಳಿದ್ರು. ಸರಿ ಅಂತ ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ನಾನು ಶೀರಾ ಮಾಡಿದ್ದೆ ಅಲ್ವಾ, ಅದು ಕೂಡ ಸ್ವಲ್ಪ ಆಯ್ತು, ಅದನ್ನು ಕೂಡ ಬಿಸಿ ಮಾಡ್ಕೊಂಡೆ. ಸ್ವಲ್ಪನೇ ಸ್ವಲ್ಪ ಮಾಡಿದ್ದೆ ಉಪ್ಪಿಟ್ಟನ್ನು ಅಷ್ಟೇನೆ. ನನ್ನ ಹತ್ರ ಏನ್ ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ ಅಂತ ಹೇಳಿ. ಯಾವಾಗ್ಲೂ ಗುರುವಾರ ಚಪಾತಿ ಮಾಡ್ತಾ ಇದ್ದೆ, ಇವತ್ತು ಚಪಾತಿ ಮಾಡಿಲ್ಲ. ಇನ್ನ ಉಪ್ಪಿಟ್ಟು ಮತ್ತೆ ಶೀರಾ. ಉಪ್ಪಿಟ್ಟು ಫುಲ್ ತಣ್ಣಗಾಗಿದ ನಂತರ ನಾನು ಬಂದಿದ್ದೆ ತಿನ್ನೋದಕ್ಕೆ. ನನ್ಗೆ ಬಿಸಿ ಬಿಸಿ ಉಪ್ಪಿಟ್ಟೆಲ್ಲ ತಿನ್ನೋದಂತಂದ್ರೆ ತುಂಬಾ ಇಷ್ಟ ಆಗಿತ್ತು. ಇವಾಗ ಬಿಸಿ ತಿನ್ನೋದಕ್ಕಾಗೋದಿಲ್ಲ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.